ಎಲ್ಲರಿಗೂ ನಮಸ್ಕಾರ.
ನಾನು ಧಾರಿಣಿ ಎಸ್ ಭಟ್.
ನಾನು ಮಹಾತಿ ವೀಣಾ.
ಇಂದು ನಾವು 5ನೇ ತರಗತಿಯ ಕನ್ನಡ ಪಠ್ಯಪುಸ್ತಕದಲ್ಲಿರುವ ಮೊದಲನೆಯ ಪಾಠ ಒಟ್ಟಿಗೆ ಬಾಳುವ ಆನಂದ. ಈ ಪಾಠವನ್ನು ನಾವು ಸಣ್ಣ ನಾಟಕ ರೂಪದಲ್ಲಿ ಮಾಡುತ್ತಿದ್ದೇವೆ.
ಒಂದು ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ರೈತನೊಬ್ಬನ ಹೊಲವಿತ್ತು. ಆ ಹೊಲದಲ್ಲಿ ಬೇವಿನ ಮರವಿತ್ತು. ಹೇಗೋ ಏನೋ ಮರದ ಪಕ್ಕದಲ್ಲಿ ಒಂದು ಗುಂಡನೆಯ ಕಲ್ಲು ಬಂದು ನಿಂತುಕೊಂಡಿತು. ಬೇವಿನ ಮರದ ಮೇಲೆ ಹಕ್ಕಿಗಳು ಕುಳಿತುಕೊಳ್ಳುತ್ತಿದ್ದವು. ಆ ಹಕ್ಕಿಗಳ ಹಿಕ್ಕೆ ಕಲ್ಲಿನ ಮೇಲೆ ಬಿದ್ದು ಬಿದ್ದು ವಿಭೂತಿ ಬಳಿದಂತೆ ಕಾಣಿಸುತ್ತಿತ್ತು. ಆದ್ದರಿಂದ ಜನರು ಅದನ್ನು ನೋಡಿ ಅಮ್ಮನ ಕಲ್ಲು ಎಂದು ಕರೆಯುತ್ತಿದ್ದರು. ಕಲ್ಲಿನ ಪಕ್ಕದಲ್ಲಿ ಬೇವಿನ ಮರ ನಿಂತಿದ್ದರಿಂದ ಅದನ್ನು ಅಮ್ಮನ ಮರ ಎಂದು ಜನರು ಕರೆಯುತ್ತಿದ್ದರು. ಅಮ್ಮನ ಮರ ಮತ್ತು ಅಮ್ಮನ ಕಲ್ಲು ಎರಡೂ ಒಟ್ಟಿಗೆ ಸುಖವಾಗಿದ್ದವು. ಮುಂದೇನಾಯಿತೆಂದು ನೋಡಿ. ನಾನು ಅಮ್ಮನ ಮರ.
ನಾನು ಅಮ್ಮನ ಕಲ್ಲು.
ನೀನು ನನ್ನ ಕೆಳಗಿರುವುದರಿಂದ ಜನರು ನಿನ್ನನ್ನು ಅಮ್ಮನ ಕಲ್ಲು ಎಂದು ಕರೆಯುತ್ತಾರೆ.
ಇಲ್ಲ ಇಲ್ಲ, ನೀನು ನನ್ನ ಪಕ್ಕದಲ್ಲಿರುವುದರಿಂದ ನಿನ್ನನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಾರೆ.
ಇಲ್ಲ ಇಲ್ಲ, ನೀನು ನನ್ನ ಕೆಳಗಿರುವುದರಿಂದ ಜನರು ನಿನ್ನನ್ನು ಅಮ್ಮನ ಕಲ್ಲು ಎಂದು ಕರೆಯುತ್ತಾರೆ.
ಇಲ್ಲವೇ ಇಲ್ಲ, ನೀನು ನನ್ನ ಪಕ್ಕದಲ್ಲಿರುವುದರಿಂದ ನಿನ್ನನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಾರೆ.
ಇಲ್ಲವೇ ಇಲ್ಲ, ನೀನು ನನ್ನ ಕೆಳಗಿರುವುದರಿಂದ ಜನರು ನಿನ್ನನ್ನು ಅಮ್ಮನ ಕಲ್ಲು ಎಂದು ಕರೆಯುತ್ತಾರೆ.
ಓ, ಹಾಗಾದರೆ ನಾನು ಇಲ್ಲಿ ಇರುವುದೇ ಇಲ್ಲ.
ಮರುದಿನ ರೈತ ತನ್ನ ಮಕ್ಕಳೊಂದಿಗೆ ಹೊಲಕ್ಕೆ ಬಂದನು. ಆಗ, ಅಯ್ಯೋ, ಇದೇನಿದು, ಎರಡು ಬೇರೆ ಬೇರೆ ಆಗಿದೆ ಅಲ್ಲವೇ?
ಹೌದು ಅಪ್ಪ.
ಒಳ್ಳೆಯದೇ ಆಯಿತು. ನಾಳೆ ಮರ ಕಡಿಯುವವರನ್ನು ಕರೆಸಿ ನೇಗಿಲ ಚಕ್ರ ಮಾಡಿಸೋಣ. ಕಲ್ಲು ಒಡೆಯುವವರನ್ನು ಕರೆಸಿ ಇದನ್ನು ಬಡಿಸಿ ಬಿಡೋಣ.
ಹಾಗೇ ಆಗಲಿ ಅಪ್ಪ. ರೈತನು ಹೇಳಿದ್ದ ಈ ಮಾತುಗಳನ್ನು ಅಮ್ಮನ ಮರ ಹಾಗೂ ಅಮ್ಮನ ಕಲ್ಲು ಎರಡೂ ಕೇಳಿಸಿಕೊಂಡವು. ಆಗ,
ಅಯ್ಯೋ, ಇದೇನಾಗಿ ಹೋಯಿತು?
ಹೌದು, ನನ್ನನ್ನು ನಾಳೆ ಒಡೆದು ಹಾಕುತ್ತಾರಂತೆ.
ಹೌದು, ನನ್ನನ್ನೂ ನಾಳೆ ಕಡಿದು ಹಾಕುತ್ತಾರಂತೆ.
ನಾವಿಬ್ಬರು ಬೇರೆ ಬೇರೆ ಇರುವುದರಿಂದಲೇ ನಮಗೆ ಈ ಅವಸ್ಥೆ.
ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮನ್ನು ನಾಶ ಮಾಡುತ್ತಾರೆ.
ಹಾಗಾದರೆ ನಾನು ಅಲ್ಲಿಗೆ ಬರುವುದೇ?
ಹಾ, ಬೇಗ ಬಾ.
ಹೀಗೆ ತಮ್ಮ ತಪ್ಪುಗಳನ್ನು ಅರಿತು ಅಮ್ಮನ ಮರ ಹಾಗೂ ಅಮ್ಮನ ಕಲ್ಲು ಮತ್ತೆ ಸ್ನೇಹಿತರಾದರು.
ಮರುದಿನ ಕಲ್ಲು ಒಡೆಯುವವರು ಹಾಗೂ ಮರ ಕಡಿಯುವವರು ಬಂದು ನೋಡಿದಾಗ, ಅಯ್ಯೋ, ಇದು ಅಮ್ಮನ ಮರ, ಇದನ್ನು ಕಡಿಯುವುದು ಬೇಡ.
ಹೌದು, ಇದು ಅಮ್ಮನ ಕಲ್ಲು, ಇದನ್ನು ಒಡೆಯುವುದು ಬೇಡ.
ಹೀಗೆ ಅಮ್ಮನ ಕಲ್ಲು ಹಾಗೂ ಅಮ್ಮನ ಮರ ಎರಡೂ ಉಳಿದವು.
ಈ ನಾಟಕದ ನೀತಿ
ಒಗ್ಗಟ್ಟಿನಲ್ಲಿ ಬಲವಿದೆ.